Hi, hello, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಾ ಇರೋದು. ಆ್ಯಕ್ಚುಲಿ ದರ್ಶನ್ ಅವ್ರದ್ದು ಇವತ್ತು ಚಾರ್ಜ್ ಫ್ರೇಮ್ ಇತ್ತು ಅಂತ ಎಲ್ಲರಿಗೂ ಮಾಹಿತಿ ಇದೆ. ಸೊ ಚಾರ್ಜ್ ಫ್ರೇಮ್ ಅಂತ ಅಂದರೆ ಏನು, ಯಾವ ರೀತಿ ಆಗುತ್ತೆ ಸೊ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಈಗ ಅರುಣ್ ಕುಮಾರ್ ಅವರು ಕ್ರಿಮಿನಲ್ ಲಾಯರು ಮತ್ತು ಸಿವಿಲ್ ಲಾಯರು ಎರಡೂ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಇವ್ರನ್ನ ವಿಚಾರಿಸೋಣ, ಚಾರ್ಜ್ ಫ್ರೇಮ್ ಅಂದರೆ ಏನು, ಯಾವ ರೀತಿ ಪ್ರೊಸೆಸ್ ಆಗುತ್ತೆ, ಒಳಗಡೆ ಹೋದಂಥ ಆರೋಪಿಗಳಿಗೆ ಜಡ್ಜ್ ಪ್ರಶ್ನೆ ಏನಿರುತ್ತೆ ಮತ್ತು ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಪ್ರತಿಯೊಂದು ತಿಳ್ಕೊಂತೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಮೊದಲನೇದಾಗಿ ಸರ್, ಈಗ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಇವತ್ತು ಚಾರ್ಜ್ ಫ್ರೇಮ್ ಮಾಡಲಿಕ್ಕೆ ಬಂದಿದ್ದಾರೆ ಅಂತ. ಬಟ್ ಮೊದಲನೇದಾಗಿ ಚಾರ್ಜ್ ಫ್ರೇಮ್ ಅಂದರೆ ಏನು ಸರ್?
ನೋಡಿ, ಕ್ರಿಮಿನಲ್ ಕೇಸುಗಳಲ್ಲಿ ಮೊದಲು ದೂರನ್ನು ದಾಖಲೆ ಮಾಡಲಾಗತ್ತೆ. ಆ ದೂರಿನ ಆಧಾರದ ಮೇಲೆ FIR ಅನ್ನು ದಾಖಲೆ ಮಾಡಲಾಗುತ್ತೆ. FIRನಲ್ಲಿ ಯಾವ ಯಾವ ಆರೋಪಗಳ ಮೇಲೆ FIR ದಾಖಲಾಗುತ್ತೆ ಅನ್ನೋದನ್ನು ಮೆನ್ಷನ್ ಮಾಡ್ತಾರೆ. ಅಲಿಗೇಷನ್ಸ್ ಅಥವಾ ಅಫೆನ್ಸಸ್ ಅಂತ ಹೇಳ್ತಾರೆ. ಸೊ ಅದರ ಆಧಾರದ ಮೇಲೆ ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ಚಾರ್ಜ್ ಶೀಟನ್ನು ಫೈಲ್ ಮಾಡ್ತಾರೆ. ಅಂದರೆ ಆರೋಪ ಪಟ್ಟಿ. ಆರೋಪ ಪಟ್ಟಿ ಸಲ್ಲಿಸಿದ ನಂತರ ಅಥವಾ ಅಂತಿಮ ವರದಿ ಅಂತ ಹೇಳ್ತಾರೆ. ಸೊ ಆ ರೀತಿ ಅಂತಿಮ ವರದಿಯನ್ನು ಕೋರ್ಟ್ಗೆ ಸಲ್ಲಿಸಿದ ಮೇಲೆ ಯಾವ ಆರೋಪಗಳನ್ನು ಮಾಡಲಾಗಿತ್ತು FIRನಲ್ಲಿ ಮತ್ತು ಚಾರ್ಜ್ ಶೀಟ್ನಲ್ಲಿ, ಅದನ್ನು ಮತ್ತೆ ಆರೋಪಿಗಳಿಗೆ ತಿಳಿ ಹೇಳಿ, ಈ ರೀತಿ ಆರೋಪಗಳು ನಿಮ್ಮ ಮೇಲಿದೆ, ಇಂಥ ಇಂಥ ಆರೋಪಗಳು. ಈಗ ಉದಾಹರಣೆಗೆ ಈ ಕೇಸೇ ತಗೊಳ್ಬೇಕಾದ್ರೆ ರೇಣುಕಾಸ್ವಾಮಿಯ ಹತ್ಯೆಯ ಆರೋಪ ಅವ್ರ ಮೇಲಿದೆ. ಸೊ ಅದಕ್ಕೆ ಹಿಂದಿನ ಇದಾಗಿ ಅವರು ಚಿತ್ರದುರ್ಗದಿಂದ ಅವರನ್ನು ಕಿಡ್ನ್ಯಾಪ್ ಮಾಡ್ಕೊಂಡು ಬಂದರು. ಕಿಡ್ನ್ಯಾಪ್ ಆರೋಪ ಇದೆ, ಹಿಂಸೆ ಕೊಟ್ಟಂಥ ಆರೋಪ ಇದೆ ಮತ್ತು ಕೊಲೆಯ ಆರೋಪ ಇದೆ. ಸೊ ಈ ಎಲ್ಲ ಆರೋಪಗಳನ್ನು ಎಲ್ಲ ಆರೋಪಿಗಳಿಗೂ ಮನವರಿಕೆ ಮಾಡಿಕೊಟ್ಟು ಅವರುಗಳಿಗೆ ಇಂಥ ಆರೋಪಗಳಿಗೆ ನಿಮ್ಮ ಉತ್ತರವೇನು, ನೀವು ತನಿಖೆ ಆಗಬೇಕು ಅಂತೀರಾ ಅಥವಾ ಆರೋಪವನ್ನು ಒಪ್ಕೊಳ್ತೀರಾ ಹಾಗೆ ಅಂತ ಕೇಳೋ ಅಂಥ ಒಂದು ಪ್ರಕ್ರಿಯೆ. ಸೊ ಈ ಪ್ರಕ್ರಿಯೆ ಇದು ಕ್ರಿಮಿನಲ್ ಕೇಸುಗಳಲ್ಲಿ ಅತ್ಯಂತ ಒಂದು ತುಂಬ ಒಂದು ಗಣನೀಯವಾದಂಥ ಒಂದು ಅಂಶ ಮತ್ತು ಗಣನೀಯವಾದಂಥ ಒಂದು ಘಟ್ಟ. ಯಾಕೆ ಅಂತಂದರೆ ಒಮ್ಮೆ ಆರೋಪ ಪಟ್ಟಿಯನ್ನು ಸಲ್ಲಿಸಿದ ನಂತರ ಆರೋಪಿಗಳಿಗೆ ಚಾರ್ಜ್ ಅಂದರೆ ನಿಮ್ಮ ಮೇಲಿನ ಈ ಆರೋಪಗಳು ಇದೆ ಅನ್ನೋದನ್ನು ಆರೋಪಿಗಳಿಗೆ ಹೇಳಿ ಅವರಿಂದ ಹೇಳಿಕೆಯನ್ನು ಪಡ್ಕೊಂಡ ನಂತರ ಆ ಟ್ರಯಲ್ ಶುರು ಆಗುತ್ತೆ, ಅಂದರೆ ಎವಿಡೆನ್ಸ್ ಶುರು ಆಗುತ್ತೆ. ಸೊ ಈ ಹಂತದಲ್ಲಿ ಅವರು ಆರೋಪವನ್ನು ಅಲ್ಲಗಳೆಯೋದು ಸಹಜವಾಗಿ ಮಾಡೋಂಥ ಎಲ್ಲ ಆರೋಪಿಗಳು ಮಾಡ್ತಕ್ಕಂಥ ಒಂದು ಇದು. ಯಾಕಂದರೆ ತನಿಖೆ ಆಗಬೇಕು, ಎವಿಡೆನ್ಸ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಕೋರ್ಟ್ನಲ್ಲಿ ಹೇಳಿಕೆ ಕೊಡುವಂಥದ್ದು ಸಹಜವಾಗಿದೆ.
ಓಕೆ ಸರ್, ಇವಾಗ ಅಂದರೆ ಈಗ ಆರೋಪಿಗಳೇನಾದರೂ ಒಪ್ಕೊಂಡ್ರೆ ಸೊ ಇವಾಗಲೇ ಶಿಕ್ಷೆ ಪ್ರಕಟ ಆಗುತ್ತೆ ಚಾರ್ಜ್ ಫ್ರೇಮ್ ದಿನದೇ?
ಅಲ್ಲ, ಇಲ್ಲಿ ಏನಾಗುತ್ತೆ, ಈ ಕೇಸ್ನಲ್ಲಿ ಉದಾಹರಣೆಗೆ ಟೋಟಲ್ ಒಟ್ಟು 17 ಜನ ಆರೋಪಿಗಳಿದ್ದಾರೆ. ಯಾರೋ ಒಬ್ಬರು ಒಪ್ಕೊಂಡು ಯಾರೋ ಇನ್ನೊಬ್ರು ಒಪ್ಕೊಳ್ಳಿಲ್ಲ ಅಂದರೂ ಆಗಲ್ಲ.
ತನಿಖೆ ಆಗಲೇಬೇಕಾಗತ್ತೆ ಒಂದು. ಎರಡನೇದು, ಆರೋಪಿಗಳಿಗೆ ಆರೋಪವನ್ನು ಓದಿ ಹೇಳಬೇಕಾದ್ರೆ, ಅಂದರೆ ಚಾರ್ಜ್ ಮಾಡೋ ಸಂದರ್ಭದಲ್ಲಿ ಎಲ್ಲ ಆರೋಪಿಗಳು ಕೋರ್ಟ್ ಮುಂದೆ ಹಾಜರಿರ್ತಕ್ಕಂಥದ್ದು ಕಡ್ಡಾಯ. ಯಾಕಂದರೆ ಒಬ್ಬರಿಲ್ಲ, ಇನ್ನೊಂದು ದಿವಸ ಬರ್ತಾರೆ, ಹಾಗೆ ಮಾಡಲಿಕ್ಕೆ ಆಗೋಲ್ಲ.
ಓಕೆ
ಯಾಕಂದರೆ ಎಲ್ರಿಗೂ ವಿರುದ್ಧನೂ ಸಮಾನ ಆರೋಪ ಇರೋದ್ರಿಂದ ಉಪಸ್ಥಿತಿ ಕೂಡ ಅಗತ್ಯ ಇರ್ತದೆ. ಹಾಗಾಗಿ ಎಲ್ಲ ಆರೋಪಿಗಳ ಉಪಸ್ಥಿತಿಯಲ್ಲೇ ಆರೋಪಗಳನ್ನು ಜಡ್ಜು ಚಾರ್ಜನ್ನು ಫ್ರೇಮ್ ಮಾಡೋಂಥದ್ದು ಸಹಜವಾಗಿ ನಡೆಯುವಂಥ ಪ್ರಕ್ರಿಯೆ.
ಓಕೆ, ಫಸ್ಟು ಈಗ ಚಾರ್ಜ್ ಫ್ರೇಮ್ ಆಗುತ್ತು, ದೋಷಾರೋಪಣಾ ಪಟ್ಟಿ ಆಯಿತು. ಸೊ ಅವರ ಆರೋಪಿಗಳಿಗೆ ನೆಕ್ಸ್ಟು ಟ್ರಯಲ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಪ್ರೊಸೀಜರ್ ಯಾವ ಥರ ಇರುತ್ತೆ ಸರ್ ಟ್ರಯಲ್?
ಟ್ರಯಲ್ ಅಂತಂದರೆ ಈಗ ಕಂಪ್ಲೇನೆಂಟ್ ಪ್ರಾಸಿಕ್ಯೂಷನ್ ವಿಟ್ನೆಸಸ್ ಅಂತ ಹೇಳ್ತಾರೆ. ಸೊ ಯಾರು ಅಂತಿಮ ಅದೇ ಆರೋಪ ಪಟ್ಟಿಯಲ್ಲಿ ಅಥವಾ ಚಾರ್ಜ್ ಶೀಟ್ನಲ್ಲಿ ವಿಟ್ನೆಸ್ಗಳು ಅಂಥೇಳಿ ಸಾಕ್ಷಿದಾರರು ಅಂತ ನಮೂದಾಗಿರುತ್ತೆ, ಅವರು ಒಬ್ಬರ ನಂತರ ಒಬ್ಬರು ಬಂದು ಅವರ ಎವಿಡೆನ್ಸನ್ನು ಕೊಡ್ತಕ್ಕದ್ದು. ಅವರ ಎವಿಡೆನ್ಸು ಈಗ ಮೊದಲನೇ ವ್ಯಕ್ತಿ ಬಂದು ಕೊಟ್ಟ ತಕ್ಷಣ ಅವತ್ತೇ ಕ್ರಿಮಿನಲ್ ಕೇಸ್ಗಳಲ್ಲಿ ಅವತ್ತೇ ಅವ್ರದ್ದು ಕ್ರಾಸ್ ಎಕ್ಸಾಮಿನೇಷನ್ ಆಗಬೇಕು. ಯಾಕಂದ್ರೆ ಅವ್ರಿಗೆ ಮತ್ತೆ ಇನ್ನೊಂದು ಅವಕಾಶ ಸಿಗೋಲ್ಲ ಸಾಮಾನ್ಯವಾಗಿ. ಸೊ ಈ ಹಂತದಲ್ಲಿ ಆ ಒಂದು ಪ್ರಕ್ರಿಯೆ ಏನು ಎವಿಡೆನ್ಸ್ ಕೊಡೋಂಥ ಪ್ರಕ್ರಿಯೆ ಮುಂದಿನ ದಿನಾಂಕಗಳಲ್ಲಿ ನಡೆಯಲಿದೆ.
ಅಂದರೆ ಈಗ ಸಾಕ್ಷಿಗಳ ವಿಚಾರಣೆ ಅಂದರೆ ತುಂಬ ಇಂಪಾರ್ಟೆಂಟ್ ಸಾಕ್ಷಿಗಳ ವಿಚಾರಣೆ ಫಸ್ಟ್ ಮಾಡ್ತಾರಾ ಅಥವಾ ಆ್ಯಸ್ ಪರ್ ಏನು charge ಶೀಟಲ್ಲಿ charge sheet?
As per the list, Charge ಶೀಟಲ್ಲಿ ಏನು ಲಿಸ್ಟ್ ಇರುತ್ತೆ, as per that list prosecution witnesses ಒಬ್ಬರಾದ್ಮೇಲೆ ಒಬ್ಬರು ಬಂದು ಸಾಕ್ಷಿ ಹೇಳಬೇಕಾಗುತ್ತೆ.
ಓಕೆ, ಆ ಸಾಕ್ಷಿ ಏನು ಹೇಳ್ತಾರೋ ಅದಕ್ಕೆ ಡಿಫೆನ್ಸ್ ಲಾಯರು ಸೊ ಕ್ರಾಸ್ ಮಾಡ್ತಾ ಇರ್ತಾರೆ.
ಕ್ರಾಸ್ ಮಾಡುವಂಥದ್ದು ಸಹಜವಾಗಿ ಮಾಡಬೇಕಾಗತ್ತೆ. ಯಾಕಂದರೆ ಅವರು ತಮ್ಮ ಕಕ್ಷಿದಾರನ ಬಚಾವ್ ಮಾಡಲಿಕ್ಕೆ ಒಂದು ಏನಾದರೂ ಒಂದು ಸಾಕ್ಷಿ ಹೇಳಿಸ್ಲೇಬೇಕಲ್ಲ, ಆ ಒಂದು ಕಾರಣಕ್ಕೆ ಅವರು ಡಿಫೆನ್ಸ್ ಲಾಯರು ಇದು ಮಾಡಬೇಕಾಗತ್ತೆ, ಸಾಕ್ಷಿಗಳನ್ನು ಪಾರ್ಟಿ ಸವಾಲಿಗೆ ಒಳಪಡಿಸುವಂಥದ್ದು.
ಓಕೆ ಓಕೆ ಸರ್, ಒಂದಿಷ್ಟು ಜನರಿಗೆ ಮಾಹಿತಿ ಕೊಟ್ರಿ, ಅಂದರೆ ಚಾರ್ಜ್ ಫ್ರೇಮ್ ಹೇಗಿರುತ್ತೆ, ಚಾರ್ಜ್ ಫ್ರೇಮ್ ಹೇಗೆಲ್ಲ ನಡೆಯುತ್ತೆ, ಒಂದಿಷ್ಟು ಕಾನೂನು ಮುಖಾಂತರ ಒಂದು ಸಲಹೆಯನ್ನು ಕೊಟ್ರಿ. ತುಂಬ thank you sir, ಧನ್ಯವಾದಗಳು.
ಧನ್ಯವಾದಗಳು.